ಹೋಯ್ತು ನೋಡು.
Phone video camera
Hey guys, hi hello ಎಲ್ರಿಗೂ, welcome back to my channel Swetha D Gowda vlog.
ಹಂಗೆ ನಡೀರಿ, ಸ್ಕೂಟ್ರ್ ಕೊಟ್ಕೊಳ್ಳ.
ಇಷ್ಟೊತ್ತಿಗೆ ಯಾರು ಬಾಳ ತಕೊಂಡಿರ್ತಾರಲ್ಲ.
ಎಲ್ಲರೂ ಹೇಗಿದ್ದೀರಾ?
ಅಮ್ಮಮ್ಮ, ನೀ ಸುಮ್ನಿದ್ ಬಿಡಿ, ನನಗ್ ಗೊತ್ತು, ಮಾಡ್ಕೊತೀನಿ ನಾನು.
ಎಲ್ಲರೂ ಹೇಗೆ ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ ಗೈಸ್. ಅಲ್ಲಿ ಸಮುದ್ರ ತೀರದಿಂದ, ಆ ಪ್ರದೇಶದಿಂದ ಈ ಪ್ರದೇಶಕ್ಕೆ ಬಂದು ಕ್ಲೀನಿಂಗ್ ಕೆಲಸ ಮಾಡ್ತಾ ಇದ್ದೀವಿ ನಾನು ನನ್ನ ಮಗ.
ಈ ಕೆಲಸ ಮಾಡಕ್ ಬಂದಿದ್ದೀವಿ.
ಡೀಲ್ ಆಗಿದೆ, ಆಯುಧ ಪೂಜೆಗೆ ಮನೆಯೆಲ್ಲ ಕ್ಲೀನ್ ಆಗಬೇಕು. ಸೊ ನಮ್ಮಮ್ಮ ಡೀಲ್ ಮಾಡ್ಕೊಂಡಿದ್ದಾರೆ
ಎಷ್ಟು ಹೂವ?
ಏನು ಗೊತ್ತಿಲ್ವೇನ್ರೆ?
ಗೈಸ್.
ಹೇಳಿ, ನಂಗೆ ಗೊತ್ತಿರದೇನು.
ಅಮ್ಮ ಎಷ್ಟಮ್ಮ? ಚಿಂಟುಗೆ ಐನೂರು ರೂಪಾಯಿ, ನಂಗೆ ಐನೂರು ರೂಪಾಯಾ?
ಇದು ಇದು ನಾಲ್ಕು ಮಾರು ತಗೊಬನ್ನಿ, ಮೂರು ಮಾರು ತಗೊಬನ್ನಿ. ಕಾರ್ಗೆ ಬೈಕಿಗೆ ಮೂರು ಮಾರು ಸಾಕು ತಗೊಬನ್ನಿ.
ಆ
ಏನಾಯ್ತಪ್ಪ?
ಎಷ್ಟಮ್ಮ ನಿನ್ ಡೀಲು? ನಂಗೆ ಐನೂರು, ಅವನ್ಗೆ ಐನೂರಾ?
ಹ್ಞೂ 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 ನೀನು
ಗೈಸ್, ಐನೂರು ಐನೂರು ರೂಪಾಯಿ ಡೀಲು. ಏನೇನು ಗೊತ್ತಾ ಕೆಲಸ?
ಕೂತತ್ತಿ ತಡಿವ.
ಹಾಲಿಂದು ಶೋಕೇಸು, ಮತ್ತೆ
ಇದೆಲ್ಲ ಬೇಕಾಗ್ತೈತೆ ನಿಂಗೆ, ನಂಗೆ ಆಗಲ್ಲ ಇದೆಲ್ಲ.
ಡೈನಿಂಗ್ ಹಾಲ್ ಶೋಕೇಸು, ಮತ್ತೆ ಒಂದು ಅಟ್ಟ ಕ್ಲೀನ್ ಮಾಡಬೇಕು.
ಮರಸ್ಟು ತಗೊಳ್ಳಿಪ್ಪ.
ಬೇಡ ಬೇಡ ಇವೆಲ್ಲ ಸಾಮಾನು.
ಸೊ ಇದಿಷ್ಟು ಮಾಡಿಕೊಟ್ರೆ ಈಗ ನನಗೂ ನನ್ನ ಮಗಂಗೂ ಒಂದು ಸಾವಿರ ರೂಪಾಯಿ ಸಿಗುತ್ತೆ ಪಾಕೆಟ್ ಮನಿ. ನಮ್ಮ ಮುಂಚೆಯಿಂದನೂ ನಮ್ಮಮ್ಮ ಹಿಂಗೆ ನಮಗೆ ಗೋಬಿ ಆಸೆ, ಪಾನಿಪುರಿ ಆಸೆ
ಅಮ್ಮ, ಚರ್ಮ ಕಿತ್ತೋಯ್ತು.
ಹಾಂ,
ತೋರಿಸಿ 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 ಕೆಲಸ ಮಾಡಿಸ್ಕೋತಿದ್ರು.
ಅಮ್ಮ,
ಈಗ ನಲ್ವತ್ತೈವತ್ತು ರೂಪಾಯಿ ಪಾನಿಪುರಿ ಗೋಬಿಗೆಲ್ಲ ಆಸೆ ಪಡಲ್ಲ. ಏನಿದ್ರು ಬಂದ ಐನೂರು ರೂಪಾಯಿ ನೋಟು, ಗಾಂಧಿ
ಏನಾಯ್ತಪ್ಪ?
ಚರ್ಮ ಕಿತ್ತೋಯ್ತು.
ನೋಟ್ ಇಟ್ರೆ,
ಚರ್ಮ ಯಾತ್ರದು
ಹ್ಞೂ, ಅದೇ
ಸ್ಟೂಲಿಂದು
ಐನೂರು ರೂಪಾಯಿ ಗಾಂಧಿ ನೋಟ್ ಇಟ್ರೆ ಕೆಲಸ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಅಲ್ಲೆಲ್ಲ ಒರ್ಸಿಟ್ಬಿಡ್ಬೇಕಾಯ್ತು ಕಣಪ್ಪ.
ಬನ್ನಿ ಕೆಲಸ ಮಾಡೋಣ.
ಚರ್ಮ ಹೋಯ್ತು.
ಈ ಡೀಲ್ ಮಾಡ್ಕೊಳ್ಳೋಕ್ಕೆ ನಮ್ಮಮ್ಮ ಬೆಳಗ್ಗೆಯಿಂದ ಏನೆಲ್ಲ ಸರ್ಕಸ್ ಮಾಡಿದ್ರು ನಮ್ಮ ಜೊತೆ, ನನ್ನ ನನ್ನ ಮಗನ ಜೊತೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಅಲ್ಲ, ಬನ್ನಿ ಮತ್ತೆ.
ಬರವ ನಿಂದ ಅಮ್ಮೆ ಬರವ, ಸೋಕೇಸ್ ಕ್ಲೀನ್ ಮಾಡ್ಕೊಂಡು ಬರೋ.
ಏನಮ್ಮ ಎಷ್ಟು ಕೊಡ್ತೀಯಮ್ಮ?
ಅದೆಲ್ಲ ಅದೇ ಅದೆಲ್ಲ ಅಲ್ಲಿ ಹಾಕ್ತಾರಲ್ಲಿ ಮಂಗು ಥರ ಆಡ್ತೀಯಲ್ಲ ನೀನು, ಮಂಗ ನೀನು. ಬರೋ, ನೀನು ಮನೆ ಮಗ ಅಲ್ವವ?
ಆಯ್ತು, ಎಷ್ಟು ಸತಿ ಹೇಳ್ತೀರ, ಮಾಡಿದ್ರಾಯ್ತು.
ಬಾ ಬಾ ದುಡ್ಡು.
ಇಷ್ಟು ಚಿಕ್ಕ ಇರ್ಬೇಕು ನೋಡು, ಇಷ್ಟು ಚಿಕ್ಕ ಇರ್ಬೇಕು
ಹ್ಞೂ ಹ್ಞೂ ಬಾ,
ಹ್ಮ್
ನೋಡು, ಆರಾಮಾಗಿ
ಬೇಡ್ತಾರೆ ಎಷ್ಟು ಬಿಡೋದಲ್ಲ ಬಾ.
ಹ್ಮ್
ಆರಾಮಾಗಿ ಹಿಡ್ಕೋಬೋದು.
ಹ್ಮ್
ಒಂಚೂರು ದೊಡ್ಡ ಆಯ್ತು.
ಮತ್ತೆ ಅಪ್ಪಾಜಿ ನೀರು ತಗೋ, ಅಪ್ಪಾಜಿ
ಆಯ್ತು,
ಬರೋ.
ನಮ್ಮಮ್ಮ ನನ್ನ ಮಗಂಗೆ ಪುಸ್ಲಾಯಿಸ್ತಾ ಇದ್ದಾರೆ
ಮೊದ್ಲು ದುಡ್ಡಿಡಿ.
ನಾನೇ ಕೊಡ್ತೀನಿ.
ಹಬ್ಬದ ಕೆಲಸಗಳನ್ನ ಮಾಡ್ಬೇಕು ಅಂತ.
ಈಗಾಗಲೇ ನಾಲ್ಕನೇ ಐದನೇ ಸತಿ ಮೋಸ ಮಾಡ್ತಿರೋದು.
ಇದು ಇದು ನಾನು ಮೋಸ ಮಾಡೋದು ಬೇಕು.
ಓ, ಅದೆಲ್ಲ ಬೇಡ ನನ್ಗೆ. ನನಗ್ ನನ್ ದುಡ್ಡು ತರ್ಬೇಕು. ಈಗ ಏನ್
ನಾನು ಹೆಲ್ಪ್ ಮಾಡ್ತೀನಿ
ಗೈಸ್, ನಮ್ಮಮ್ಮ ನಮ್ಮ ಚಿಂಟು ಜೊತೆ ಡೀಲ್ ಮಾಡ್ಕೋತಾ ಇದ್ದಾರೆ.
ಬರೋ ನಿಂದ.
ಹೆಲ್ಪ್ ಮಾಡ.
ಹ್ಞೂ,
ಡೀಲಿಂಗ್.
ಬರೋ ಬರೋ ಬರೋ, ನಾನು ಪೂಜೆ
ಹೋಗೋ.
ಆಯುಧ
ಮಾಡ್ತೀನಿ.
ಇವೆಲ್ಲ ತೆಗೀರಿ, ಎಲ್ಲ ಸಾಮಾನ್ ತೆಗೀರಿ ಇವೆಲ್ಲ.
ಪೂಜೆಗೋಸ್ಕರ ಕ್ಲೀನಿಂಗ್.
ಇದೇನೋ ತಗೊಂಡಿದ್ದೆ ಮೆಡಿಕಲ್
ಅದ್ ಏ ಅದ್ ಇದನ್ನು ಅದು ಬೇಡ, ಅದು ಡಬ್ಬ, ಈ ಡಬ್ಬ.
ಏಟಪ್ಪ ಇಲ್ವಾ? ಎಸ್ಬಿಡ್ತೀನಿ.
ಹಾ,
ಏನ್ ಮಾಡ್ತಾ ಇದೀಯಾ ಚಿಂಟು?
ಏನು five hundred rupees.
ಹ್ಮ್ ಹ್ಮ್ Five hundred rupees
ಹಂಗೆಲ್ಲ ಅನ್ಬೇಡ. ಹ್ಞೂ
guys deal.
ಹ್ಞೂ
ಒಂದ್ ಶೋಕೇಸ್ಕಾ?
ಇಲ್ಲ, ಅಷ್ಟ ಇದು ಅಷ್ಟೇ.
ಎಲ್ಲ ಕಣ, ಎರಡು ಸೋಕೇಸು ಅಟ್ಟ ಎಲ್ಲ.
ಎರಡು ಶೋಕೇಸ್ ಯಾಕೆ? ಎರಡು ಶೋಕೇಸ್ಗೆ ನೀನು ನೀನು ನನ್ಗೊಂದು ಇನ್ನೂರು ರೂಪಾಯಿ ಕೊಡು ಸಾಕು.
ಮತ್ತು ಇದು ಫ್ಯಾನು. ಹ್ಞೂ ಆಯ್ತು ಆಯ್ತು, ಕೊಡ್ತಾಳೆ.
ಆರ್ನೂರು ಏಳ್ನೂರು
ಹ್ಞೂ ಕೊಡ್ತಾಳೆ. ಬಟ್ಟೆ ತರನಪ್ಪ
ಅಥವಾ ಎಲ್ಲ ಒಂದೇ ಸತಿಗೆ ಹಾಕೋಣ?
ಅದೆಲ್ಲ ಆಮೇಲೆ, ಫಸ್ಟ್ ಸಾಮಾನ್ ತೆಗಿ.
ಬರೋ ನೀ. ನೀನು ಬರೋ ಶ್ವೇತ.
ಹಂಗಲ್ಲಮ್ಮ, ಎಲ್ಲ ಒಂದೊಂದ್ ಸತಿಗೆ ಮಾಡೋಣ.
ಆಹಾ, ಅದೆಲ್ಲ ಹಂಗಂಗೆ ಇಡ. ಅದೆಲ್ಲ ಈಗ ತೆಗಿಯೋದಲ್ಲ, ಸಾಮಾನ್ಗಳನ್ನ ಕೆಳಗೆ ಎತ್ತಿಡು ಫಸ್ಟು.
ಡೈರೆಕ್ಟ್ ಹಿಂಗೆ ಒರ್ಸ್ಬಿಟ್ಟು ಹಿಂಗೆ ಇಡೋಣ ಅಥವಾ ಲಾಸ್ಟಿಗೆ ಎಲ್ಲ?
ಹಂಗ್ ಆ ಸರಿ, ಈಗ ತೆಗ್ದಿದ್ಯಲ್ಲ, ಇದನ್ನ ಒರೆಸ್ಬಿಟ್ಟು ಅಲ್ಲಿ ಇಟ್ಬಿಡು.
ಹಂಗ
ನೀನು ಬಾ ಶ್ವೇತ, ಇಡು ಫೋನ.
ಗೈಸ್, ನಾನು ಅಂಕೋಲಾಯಿಂದ ಚಂದ್ರಪಟ್ಟಣಕ್ಕೆ ಬಂದಿದ್ದೀನಿ.
ಹಾ, ಇದೆಲ್ಲ ಕ್ಲೀನ್ ಮಾಡು.
ಆಯುಧ ಪೂಜೆಗೆ ಎಲ್ಲ ನಮ್ಮಮ್ಮಂಗೆ ರೆಡಿ ಮಾಡ್ಕೊಟ್ಟು ಹೋಗೋಣ ಅಂತ ಅನ್ಕೊಂಡ್ರಾ? ಇಲ್ಲ ಗೈಸ್, ಆದ್ರೂ ನಮ್ಮಮ್ಮ ಡಿಮ್ಯಾಂಡ್ ಇಟ್ಟಿದ್ದಾರೆ, ಐನೂರು ರೂಪಾಯಿ ಆಸೆ ತೋರಿಸಿದ್ದಾರೆ.
ಬಟ್ಟೆ ಗಿಟ್ಟೆ ಎಲ್ಲ ತಗೊಬನ್ನಿ.
ಸೊ ಇವತ್ತು ಎಲ್ಲ ಕ್ಲೀನ್ ಮಾಡ್ಕೊಟ್ಬಿಟ್ಟು ಹೋಗೋಣ ಅಂತ ಇವಾಗ ಶೋಕೇಸ್ ಕ್ಲೀನ್ ಮಾಡ್ತಾ ಇದ್ದೀನಿ. ಆಮೇಲೆ ಡೈನಿಂಗ್ ಹಾಲ್ ಶೋಕೇಸ್ ಕ್ಲೀನ್ ಮಾಡ್ಕೊಡ್ತೀನಿ, ಆಮೇಲೆ ಹಟ್ಟ ಒಂದು ಕ್ಲೀನ್ ಮಾಡ್ಕೊಡ್ತೀನಿ. ಇಷ್ಟೆಲ್ಲ ಮಾಡ್ಕೊಟ್ರೆ ನಮ್ಮಮ್ಮ ನಂಗೆ ಐನೂರು ರೂಪಾಯಿ ಕೊಡ್ತಾರೆ. ಕೊಡ್ತಾರೋ ಇಲ್ಲೋ ಅಂತ ಕಾದ್ ನೋಡಿ. ನಾನು ಏನೇನು ಕೆಲಸ ಮಾಡ್ತೀನಿ ಅನ್ನೋದನ್ನು ಕ್ಯಾಪ್ಚರ್ ಮಾಡ್ತೀನಿ, ಅದನ್ನು ಕಾದ್ ನೋಡಿ.
ಅಮ್ಮಮ್ಮ,
ನಾನು ಒಬ್ಳಿಗೆ ಅಲ್ಲ ಗೈಸ್ ಐನೂರು ರೂಪಾಯಿ, ನನ್ಗೆ ಐನೂರು ರೂಪಾಯಿ, ನಮ್ಮ ಚಿಂಟುಗೆ ಐನೂರು ರೂಪಾಯಿ.
ಅಮ್ಮಮ್ಮ, ನಿಮ್ ಮನೇಲಿ ಇಷ್ಟೆಲ್ಲ ಗಾಜ್ ಐಟಮ್ ಅವೆ, ಒಂದ್ ಗಾಜ್ ಕ್ಲೀನ್ ಮಾಡೋದು ಇಟ್ಕೋಬಾರ್ದಾ?
ಐದು ರೂಪಾಯಿ.
ಒಂದ್ ಗ್ಲಾಸ್ ಕ್ಲೀನ್ ಮಾಡೋದು ಇಟ್ಕೊಂಡಿಲ್ಲ ನೋಡ್ರಮ್ಮ.
ಸರಿ, ಗ್ಲಾಸ್ ನಾನು ಕೊಡ್ತೇನೆ.
ನನ್ನ ಮಗ ಏಟ್ ಮಾಡ್ಕೊಂಡ್ಬಿಟ್ಟ. ಶೇ, ಏನಾದರೂ ಒಂದು ಮಾಡ್ಕೊಳ್ಳುತ್ತೆ ಸ್ಟೂಲಿಗೆ, ಅದಕ್ಕೆ ಇದಕ್ಕೆ ಅಂತ.
ಅಯ್ಯ, ಇವನೇನು ಮಾಡ್ತಾನೆ ಕೊಡಪ್ಪ.
ಗ್ರೇಟ್.
ಎಲ್ಲಿದ್ದೇವಾ? ಬರ, ಈ ಸಾಕಿ ನಾಕ್ ಮಾಡ್ಬಿಡೆ.
ಹ್ಮ್
ಹಿಂಗ್ ಹಿಡಿತದೆ, ಕೂತ್ಕೊತದೆ ಅಮ್ಮ.
ಹ್ಮ್ ಕೊಡಮ್ಮ, ಚೆನ್ನಾಗಿರೋ ಬಟ್ಟೆನೇನಮ್ಮ?
ರೆಡಿ ಮಾಡ್ತೀನಿ.
ಹ್ಞೂ, ಇವು ಒಣಗಿ ಬಣ್ಣ ಬಾ.
ನೀನೇ ಕ್ಲೀನ್ ಮಾಡ್ಕೋತೀಯಾ?
ನೀನು ಎಲ್ಲಿ ನೀನು ಇರ್ಬೇಕು.
ಮತ್ತ ಏನ್ ಮಾಡೋಣ? ಒಂದೇ ಬಟ್ಟೆ ಇರೋದು ಕೊಡಿ.
ಇನ್ನೊಂದು ಕೊಡ್ತೀನಿ.
ನೀನು ಗೊಂಬೆಗಳನ್ನ ಕ್ಲೀನ್ ಮಾಡ.
ಏ, ಅವೆಲ್ಲ ಏನಕ್ಕೆ?
ಗೊಂಬೆಗಳನ್ನ ಒರೆಸ್ಬೇಕು, ಎಲ್ಲದನ್ನು ಧೂಳಾಗಿರತ್ತೆ, ಅವನು ಒರೆಸ್ಬೇಕು.
ಅವೆಲ್ಲ ಏನಕ್ಕೂ?
ಹ್ಞೂ, ಅದ್ರಲ್ಲೇ ವರ್ಷಪ್ಪ, ಅದ್ರಲ್ಲೇ.
ಡ್ರೈ ಬಟ್ಟೆ ಕೊಡು.
ಬನಿಯನ್ ಬಟ್ಟೆ ಬೇಕಾ?
ನಾನು ಈ ಗಾಜಿನ ಐಟಮ್ಸ್ ಕ್ಲೀನ್ ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡ.
ನಾನ್ ಗಾಜಿನ ಮಾಡ್ತೀನಿ, ನೀನ್ ಮಾಡು.
ಬೇಡ ಪುಟ್ಟ, ಗಾಜ್ ಕುಯ್ಕೊಳುತ್ತೋ.
ಓಕೆ, ಕೊಳ ಕೊಳ ಇದ ಬೇಡ.
ಎಂಥದ್ದು ಆಗಲ್ಲ, ಇಷ್ಟು ವರ್ಷದಿಂದ ಮಾಡಿಲ್ಲ,
ಎಷ್ಟು ವರ್ಷನೋ
ಹೋದ ವರ್ಷ ಎಲ್ಲ ಮಾಡಿಲ್ಲ. ಇಷ್ಟು ಬೇಗ ಹಾಕ್ಬೇಡ.
ಹಾಕ್ಬೇಕು.
ಆಯ್ತು, ಇನ್ನು ಹಣೆ ಬರ. ಅಷ್ಟು ದೊಡ್ಡದು ಹಾಕ್ತೀಯ ಅಲ್ಲಿ? ಆಯ್,
ಅದನ್ನೇ ಹೇಳಿದ್ದೆ, ನೀನ್ ಎಲ್ಲೆಲ್ಲಿ ಏನೇನ್ ಕಿತ್ತಿದ್ಯಾ ಅನ್ನೋದು ಗೊತ್ತಾಗಲ್ಲ, ಅದಕ್ಕೆ ಕೀಳ್ಬೇಡ ಹಂಗೆ ಅಂತ ಹೇಳಿದ್ದ.
ನನಗೆ ಗೊತ್ತು ಎಲ್ಲಿದ್ದು ಅಂತ.
ಲೈಟ್ ಕಡೆಯಲ್ಲಿ ಎಷ್ಟು ಇವತ್ತು
ಇದು ಯಾರು ಬಿಟ್ಟವ್ರು?
ಅದು ಗ್ಲಾಸ.
ದಕ್ಕ ಅದು ಆಲ್ಕೋಹಾಲ್ ಎಲ್ಲ ಹಾಕಿ ಕ್ಲೀನ್ ಮಾಡ್ಬೇಕು, ಅದು ಹಂಗೆ ಹೋಗಲ್ಲ, ಗೊತ್ತಾಯ್ತಾ? ಅದು ಹೋಗೋದಿಲ್ಲ, ಟೆನ್ಷನ್ ಇದಕ್ಕೆ.
ಅಯ್ಯೋ ಬಣ್ಣ ಹೋಗ್ತದೆ
ನೀನು ಟ್ರೈ ಮಾಡು, ನೀನು ವೆಟ್.
ನೀ ಡ್ರೈ ಮಾಡು, ನಾ ವೆಟ್ ಮಾಡ್ತೀನಿ.
ಆಯ್ತು. ಹ್ಞೂ, ಗ್ಲಾಸ್ ಹೊಡಿ ಹೊಡಿ.
ಕೊಡ್, ನಾ ಇಡ್ತೀನಿ.
ಹಾಂ, ತಗೋ ಹಿಡ್ಕೊ.
ನನ್ನ ಮಕ್ಕಳು.
ಇಬ್ರಿದ್ರೆ ಬೇಗ ಆಗೋಗುತ್ತೆ.
ಹ್ಞೂ, ಒಬ್ರ ಕೈಲಿ ಆಗ ಯಾಕೆ ಯಾವ ಕೆಲಸ ಒಬ್ರ ಕೈಲಿ ಆಗಲ್ಲ ಕಣವ.
ನಮ್ಮಮ್ಮ ನನಗೂ ನನ್ನ ಮಗಂಗೂ ಮಸ್ಕ ಹೊಡೆದು ಕೆಲಸ ಮಾಡಿಸ್ಕೋತಾ ಇದ್ದಾರೆ ನೋಡಿ, ಹೆಂಗೋ ಒಂದು ಮಾಡಿದ್ರೆ ಸಾಕಪ್ಪ ಅಂತ.
ಏನಮ್ಮ ಇಲ್ಲಿ ಇನ್ನೂ ಒಂದು ಗಾಜು ಐತೆ ಬಾರಮ್ಮ.
ಈ ಶೋಕೇಸ್ ಕ್ಲೀನ್ ಮಾಡೋದು ಅಷ್ಟು ಸುಲಭ ಅಲ್ಲ. ನಮ್ಮ ಅಪ್ಪ ಅಮ್ಮ ಇಡೀ ಬ್ರಹ್ಮಾಂಡನೇ ತಂದ್ಬಿಟ್ಟು ಇಲ್ಲಿ ಇಟ್ಟಿರ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಏನೇನೋ ಚೀಟಿಗಳು, ಅದು ಇದು ಮಣ್ಣು ಮಸಿ ಎಲ್ಲ ಇಲ್ಲೇ ಇರುತ್ತೆ. ಅದೆಲ್ಲ ಈಗ ಕ್ಲೀನ್ ಮಾಡಬೇಕು.
ನೋಡು,
ಏನು ಹೋಗಲ್ಲ ಅದು, ಅದು ನಿಂದು, ನೀನ್ ವೆಟ್ ಮಾಡಿ ಮಾಡೋದು.
ಹೋಗುತ್ತೆ, ಯಾಕಾಗುತ್ತೆ? ನಾನು ವೆಟ್ ಮಾಡಿರ್ತೀನಲ್ಲ, ನೀನ್ ಡ್ರೈಯಲ್ಲಿ ಅದನ್ನ ಉರ್ಸ್ಬೇಕು.
ನಾನು ಡ್ರೈಯಲ್ಲಿ ಅದು ಹೋಗಲ್ಲ, ಎಂತ ಮಾಡೋಣ? ಕ್ಲೀನ್ ಮಾಡು ಬೇಗ ಬೇಗ. ನಾನು ಹಿಡ್ಕೊಳ್ಳೋದು ಹಿಡ್ಕೋತೀನಿ ಅಮ್ಮ, ನೀನು ಕ್ಲೀನ್ ಮಾಡಬೇಕು. ನೋಡು ಇಲ್ಲಿ ಇದು
ಗೊತ್ತಪ್ಪ, ಕಾಣುತ್ತೆ ಕಣ್ಣು.
ಹ್ಮ್. ಅದೇ ಈ ಒದ್ದೆ ಬಟ್ಟೆಗಿಂತ ಗ್ಲಾಸ್ ಕ್ಲೀನ್
ಒಂಚೂರು ಸೋಪ್ ಬಿಡಿಯಾಕನವ.
ಬೇಡವ, ನೀನೇ ಮಾಡ್ಕೋ. ಲೈಟ್ ಆಫ್ ಮಾಡು.
ಗ್ಲಾಸ್ ಕ್ಲೀನ್ ಮಾಡೋದು ಇದು ಚಂದ.
ಯಾವ ಲೈಟ್ ಆಫ್ ಮಾಡಿದ್ದೀನಿ, ಹಾಕಿದ್ದೀನಿ.
ನೆಕ್ಸ್ಟ್ ಟೈಮ್ ಗ್ಲಾಸ್ ಕ್ಲೀನರ್ ತಗೋ ಬನ್ನಿ,
ಅಲ್ಲಿ
ಇತ್ತಲು ಕಟ್ಟಿದ್ವಿ, ಏನೋ ಕ್ಲೀನ್ ಮಾಡ್ತಿದ್ದಲ್ಲ ಅದು.
ಅದು ಬೇರೆ.
ಆಫ್ ಮಾಡ್ತೀನಿ.
ಗೈಸ್, ನಮ್ಮಪ್ಪ ನಮ್ಮಪ್ಪಂಗೆ ಟೀ ಮಾಡಿಕೊಂಡು ನನಗೆ ಅಂತ ತಂದು ಕೊಟ್ಟಿದ್ದಾರೆ. ಬನ್ನಿ ಕುಡಿಯೋಣ. ಫಸ್ಟು ಟೀ ಕುಡಿದ್ಬಿಡೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ. ಆ್ಯಕ್ಚುಲಿ ಎರಡು ಸೆಗ್ಮೆಂಟು ಈಗ ಒರೆಸಿ ಅದನ್ನೆಲ್ಲ ಜೋಡಿಸಿಟ್ಟಿದ್ದೀನಿ. ಇನ್ನು ಆ ಕಡೆದೊಂದು ಸೆಗ್ಮೆಂಟ್ ಮಾಡಬೇಕು. ಅಷ್ಟರಲ್ಲಿ ಟೀ ಕುಡಿದ್ಬಿಡೋಣ.
ಈ ಹಳೆ ಸಾಮಾನು ಬಂದರೆ ಟೈಪ್ ಕಣ್ಣು ಕೊಟ್ಬಿಡ್ತೀನಿ ರೀ.
ಏನ?
ಹಳೆ ಸಾ ಪಾತ್ರೆ ಹಳೆ ಪ ಕಬ್ಬಣ ಬರ್ತದಲ್ಲ, ಆ ಟೈಪ್ ಕಟ್ ಕೊಟ್ಬಿಡ್ತೀನಿ.
ಹಾ, ಬಾಯ್ಲೆ
ಅದು ಅದ್ರ ಜೊತೆಗೆ ನೀನು ಹೋಗ್ಬಿಡು, ಕುತ್ಕೊಂಬಿಡು ಅಲ್ಲಿ.
ಹ್ಞೂ, ಏನ ಏನ ಉಪ ಉಪ ಉಪಯೋಗಿಸ್ತಾರೆ ಏನಕ್ಕೂ ಅದು.
ಬಾಯ್ಲೆ. ನೀನು ನೀನು ಏನು ಉಪಯೋಗ ಇಲ್ಲ ನನಗೆ, ನಿನ್ನೂ ಕೊಡು ಕೊಡು.
ಹಾಂ, ನನಗೂ ಅಷ್ಟೇ, ನಿನಗೂ ನನಗೂ ಅಷ್ಟೇ.
ಇದು ಇವತ್ತು ಕಂಪ್ಯೂಟರ್ ಕೊಟ್ಟು ಬರಬಾ, ಚೆಕ್ ಮಾಡಿಸ್ಕೊಬಾ.
ಹ್ಞೂ, ಇಲ್ಲ ನಾವು ಅದು
ನೋಡೋ, ನನ್ನ ವಸ್ತುಗಳನ್ನ ಏನೇನು ಕೊಡ್ಬೇಡ ನೀನು.
ಹ್ಞೂ ಇದು ನಾನು ತಂದ್ರಲ್ಲ ಅದು ಅದು ಸಾವಿರದ ಆಗಲೇ.
ಯಾವುದು ಅದಕ್ಕೋಸ್ಕರ ಅದು ಅದು ಎಂಬತ್ತೈದನೇ ಇಸ್ವಿ ತಂದಿರೋದು, ಇದು ಇಪ್ಪತ್ತೈದನೇ ಇಸ್ವಿ, ನಲವತ್ತು ವರ್ಷ ಐತೆ.
ಹ್ಞೂ, ಅದು ಆಡೋದಿಲ್ಲ ಒಂದು
ಆಡೋದಿಲ್ಲ ಅಂತ ಯಾರು ಹೇಳಿದ್ರು ನಿಂಗೆ? ರೆಡಿ ಹಾಕ.
ಗೈಸ್, ಲೈವ್ ಅಲ್ಲಿ ಜಗಳ ನಡೀತಾ ಇದೆ.
ನೋಡಿ, ಇದೇ ಜೊತೆ ನಂಗೆ ಆಗಲ್ಲ. ನೀನು ಹಂಗ ಟಿ ಟಿ ವಿ ತಂದು ಹದಿಮೂರು ವರ್ಷ ಆಯ್ತು, ಯಾಕೆ ಕೊಡ್ತಿದ್ದೆ?
ಆಯ್ತು, ಈಗ ರೆಡಿ ಹಾಕ.
ಅದು ನಲ್ವತ್ತು ವರ್ಷ ಆಯ್ತು ಅಂತೀಯ, ಆ ಟಿ ವಿ ತಂದು ಯಾಕೆ ಕೊಡ್ತಾ ಇದ್ದೆ? ಸುಮ್ಮನೆ
ಈಡಿ ಕೆಟ್ಟೋಯ್ತು ಕೊಡ್ತೀನಿ.
ಬರೋದಿಲ್ಲ ನೀನು.
ಇವನೊಬ್ಬ ನಂದೆಲ್
ಹಾಂ,
ಅಲ್ಲೇ ಹಾಕು.
ಇವನೊಬ್ಬ ನಂದೆಲ್ಲಿ ಇಡ್ಲಿ ಅಂದ್ಬಿಟ್ಟು ತಗೊಬಂದವನೇ ಈಗ ಟೇಪ್ ರಿಕಾರ್ಡ್ನ ಹಾಕಕ್ಕೆ.
ನೋಡ್ಬಾರ್ದ್ವಾ?
ಗೈಸ್, ಇದು ನಾನು ಹುಟ್ಟಾಗ ತಗೊಂಡಿರೋ ಅಂತ ಟೇಪ್ ರಿಕಾರ್ಡು.
ಸುಮ್ಮನೆ.
ಅಯ್ಯೋ ದೇವ.
ಅದು ನಮ್ಮ ಪ್ರಥಮ ಇದು ಇನ್ಸ್ಟ್ರೂಮೆಂಟು.
ಹಾಂ,
ಆಗಿನ ಕಾಲದಲ್ಲೇ ಇದು ಸಾವಿರದ ಎಂಟುನೂರು ರೂಪಾಯಿ ಅಂತೆ ಗೈಸ್.
ಎರಡು ಸಾವಿರದ ಇನ್ನೂರು ರೂಪಾಯಿ.
ಎರಡ್ ಸಾವಿರದ ಇನ್ನೂರು ಅಮ್ಮ ಈಗ ಹೆಂಗೆ ಗೊತ್ತಾ, ನೀ ಲಕ್ಷಗಟ್ಲೆ ಕೊಟ್ಟು ತಗತೀಯಲ್ಲ ಹಂಗೆ ಆಗಿನ
ಹ್ಞೂ ಹ್ಞೂ
ನಿಮ್ಗೆ ಅದು ಬೆಲೆ ಗೊತ್ತಿಲ್ಲ.
ಕಾಲ.
ಈಗ ಇದು ಇದು ಮುಂದೆ ನೆಕ್ಸ್ಟ್ ನಾನ್ ನನ್ನ ಏನದು ನಾನು ವಯಸ್ಸಾಗೋ ತನಕ
ಗೈಸ್, ಅವಾಗ ಒಂದೊಂದು ರೂಪಾಯಿಗೂ ಎಷ್ಟು ವ್ಯಾಲ್ಯೂ
ಹ್ಞೂ
ನಾನು
ಇತ್ತು, ಐದು ಪೈಸಾಗೆ.
ಅದು ನನ್ನ ಮೊಮ್ಮಕ್ಕಳಿಗೂ ಬೇಕು.
ವಯಸ್ಸಾಗೋ ತನಕ
ಹ್ಞೂ ಮೊಮ್ಮಕ್ಳು ಕೇಳ್ತೆ
ಯಾವುದೇ ಕಾರಣಕ್ಕೂ ಕೊಡೋಲ್ಲ ನಾನು.
ಹ್ಞೂ ಮಗ ಅವತ್ತಿದ್ದೆ ಇವತ್ತು ಹಿಂಗೆ ಯಾಕನಪ್ಪ ಸುಮ್ಮನೆ ಹಂಗ.
ಸೌಂಡ್ ಬರ್ತದೆ,
ಗುರ್ರ ಅಂತ ಇದೆ ಅದು ನಮ್ಮ ಅಮ್ಮನ್ ತರ.
ರೇಡಿಯೋ
ಹಾಂ,
ರೇಡಿಯೋ ಸೌಂಡ್ ಬರ್ತದೆ. ಅದು ನೀವು ತಿರುಗಿಸಿ ಎಲ್ಲಿ ಬೇಕೋ ಯಾವ ಸ್ಟೇಷನ್ ಬೇಕು.
ಸ್ಟೇಷನ್ ಚೆಕ್ ಮಾಡ್ಬೇಕ. ಆ ಕಾಲದಲ್ಲಿ ನಾವ್ ಇದ್ರಲ್ಲಿ ಟೇಪ್ ರಿಕಾರ್ಡ್ ಕ್ಯಾಸೆಟ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ವು.
ಹ್ಮ್ ಗೊತ್ತಾ? ಈಗ ಆ ಕ್ಯಾಸೆಟ್ ಸಿಗಲ್ಲ.
ಹ್ಮ್
ಅದಕ್ಕೆ ಅದು ಬೇಡ.
ನೀನ್ ಬೇಡ.
ಆಯ್ತು ಬಿಡಿ.
ಇಷ್ಟಪಟ್ಟು ಕ್ಲೀನ್ ಮಾಡಿದ್ದೀನಿ.
ಗೈಸ್ ನೋಡಿ, ಈ ರೀತಿ ಕ್ಲೀನ್ ಮಾಡಿದೀವಿ ಶೋಕೇಸು. ಸಿಂಪಲ್ ಆಗಿ ಬೇಡ್ದಿರೋ ಸಾಮಾನೆಲ್ಲ ಕಿತ್ ಬಿಸಾಕಿ ಬೇಕಾಗಿರೋ ಸಾಮಾನು ಚಿಕ್ಕ ಪುಟ್ಟದು ಸ್ವಲ್ಪ ಕ್ಲೀನಾಗಿ ಕಾಣೋ ಥರ ಜೋಡಿಸಿದೀವಿ.
ಗೈಸ್ ಏನ್ ಗೊತ್ತಾ, ಈ ಸೆಗ್ಮೆಂಟ್ನ ನಾನು ಕ್ಲೀನೇ ಮಾಡಿರ್ಲಿಲ್ಲ. ಇದು ಕ್ಲೋಸ್ಡ್ ಆಗಿರುತ್ತೆ ಮತ್ತು ನಮ್ಮಪ್ಪ ಏನೇನೋ ಇಟ್ಟಿರ್ತಾರೆ ಅಂತ. ನಾನು ಯಾವಾಗ ಗೊತ್ತಾ ಮಾಡಿರೋದು, ನಾನು ಯಾವಾಗ ಗೊತ್ತಾ ಈ ಸೆಗ್ಮೆಂಟ್ ಕ್ಲೀನ್ ಮಾಡಿರೋದು ನೋಡಿ, ಇಲ್ಲಿ ಡೇಟ್ ಇದೆ ನೋಡಿ, ಇಪ್ಪತ್ತೊಂದರಲ್ಲಿ ಗೈಸ್. ಯಾವಾಗಲೂ ಸಮ್ಮರ್ ಹಾಲಿಡೇಸ್ ಇಪ್ಪತ್ತೊಂದರಲ್ಲಿ, ಇಪ್ಪತ್ತೊಂದನೇ ಇಸ್ವಿನಲ್ಲಿ ಕ್ಲೀನ್ ಮಾಡಿರೋ ಅಂಥದ್ದು. ಏಕೆಂದರೆ ಆವಾಗ ಈ ಪೇಪರ್ ಹಾಸಿರೋದು. ಸೊ ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ತುಂಬ ಎಲ್ಲ ಬೇಡ್ದಿದ್ದೆಲ್ಲ ತೆಗ್ದಿದ್ದೀನಿ.
ಕೊಡಪ್ಪ ಕೊಡೋ, ಇಸ್ಕೊಳ್ಳಿ ಇಸ್ಕೊಳ್ಳಿ, ಎಸ್ ಇಸ್ಕೊಳ್ಳಿ.
ಇವತ್ತು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಡೋಣ ಅಂದ್ಬಿಟ್ಟು ನಮ್ಮಮ್ಮಂಗೆ ಮಾಡ್ಕೊಡ್ತಾ ಇದ್ದೀನಿ. ಗೈಸ್ ನೋಡಿ, ಹದಿನೆಂಟನೇ ಇಸ್ವಿ ಇನ್ಶೂರೆನ್ಸ್ ಸಹ ಇಟ್ಕೊಂಡಿದ್ದಾರೆ ಇವ್ರುಗಳು, ಎಸ್ತಿಲ್ಲ. ಬರೀ ಬೇಡ್ದಿರೋವನ್ನೆಲ್ಲ ಇಟ್ಕೊಂಡ್ರೆ ಮನೇಲಿ ಯಾವುದು ಅಭಿವೃದ್ಧಿ ಆಗಲ್ಲಂತೆ. ಬೇಡ್ದಿರೋದೆಲ್ಲ ಎಸಿತಾ ಇರಬೇಕು. ಮತ್ತೆಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊಡ್ತಾ ಇದ್ದೀನಿ. ಇನ್ನು ಏನೇನಿದಾವೋ ಇಲ್ಲಿ. ಗೈಸ್ ನೋಡಿ, ಇವರು ನಮ್ಮ ನಮ್ಮ ಅಪ್ಪನ ಅಮ್ಮ, ನಮ್ಮ ಅಜ್ಜಿ ನಂಜಮ್ಮ ಅಂತ.
ಏ ಬೇಡ.
ನಂಜಮ್ಮನ ಎಸಿತೀನಾ? ಅದೇನ್ ಮಾತು ಅಂತ ಆಡ್ತೀರಪ್ಪಾಜಿ.
ಏನು?
ನಂಜಮ್ಮ ಸೇಮ್ ನಮ್ಮ ಅಪ್ಪನ ಹಿಂಗೆ ಇವ್ ಅವ್ರ ಹಚ್ಚಿಲ್ವಾ ಗೈಸ್, ಆಡೋದು ಹಂಗೆ, ಬಿಹೇವಿಯರು ಹಂಗೆ, ಮುನಿಸ್ಕೊಳ್ಳೋದು ಹಂಗೆ. ನಮ್ಮಪ್ಪ ಸೇಮ್ ಅವ್ರ ಅಮ್ಮನ ಅಪ್ಪನ ಅವತಾರ. ಗೈಸ್ ನೋಡಿ, ಇದು ನಮ್ಮಪ್ಪ ಆಗಿನ ಕಾಲದ ಫೋಟೋ. ಮೇ ಬಿ ನಮ್ಮಪ್ಪ ಕಾಲೇಜ್ ಡೇಸಲ್ಲೋ ಅಥವಾ ಇದು ನಮ್ಮಪ್ಪ ಹೊಸ್ದಾಗಿ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾರಲ್ಲ ಆವಾಗ ತೆಗ್ಸಿರೋ ಫೋಟೋ ಇದು. ನಮ್ಮಪ್ಪ ಎಲ್ಲಿದ್ದಾರೆ ಗೊತ್ತಾ? ನೋಡಿ ಇವರು, ಇವರು ನಮ್ಮಪ್ಪ. ಸುಮ್ಮನೆ ಇಟ್ಕೋಬೇಕಷ್ಟೇ ಮೆಮೊರೀಸಿಗೆ.
ಅಟ್ಟೆ ಅವೆ ಅಂತ ನನಗೆ ಗೊತ್ತು.
ಪಾಪ ನನ್ನ ಮಗ ಇಷ್ಟೊಂದೆಲ್ಲ ಕ್ಲೀನ್ ಮಾಡಾಯ್ತಾ.
ನೋಡ್ತಾ ಸುಮ್ಮನೆ ಏ ಅಮ್ಮ ಅಂತೀನಿ
ಈಗ ಏನು ಹಿಡ್ಕೊಂಬತ್ತಿದ್ದೀರ?
ಎಷ್ಟು ಸಾಮಾನ್ ಇಟ್ಟಿದ್ದೀರಾ ನೋಡಿ, ಬೇಡ್ದಿರವು.
ಬೇಡ ಕಣವ, ಸುಮ್ಮನೆ ರಸ್ತು ರಸ್ತು
ಬೇಡದಿರೋ ಬೇಕಿರೋ ಎಲ್ಲ.
ಮಗ ಆಯ್
ಅಮ್ಮ ಸುಮ್ಮನೆ ಅಮ್ಮ ಬರ್ತಾರೆ ಇದ್ದೀರಪ್ಪ.
ಏನ್ ಇವ ಹಿಂಗ್ ತೂಕ ಎಲ್ಲ ಇಟ್ಕೋಬಾರ್ದು ಇಲ್ಲಿ ನತ್ತಿ ಮೇಲೆ.
ಅವ್ರಿಗೆ ಆವಟ್ಟದ ಮೇಲೆ ಅಷ್ಟೇ.
ನೋಡಿ ಗೈಸ್, ಕಣ್ಣಿಗೆ ಕಾಣದೇ ಇರೋ ಕಚಡ ಸಾಮಾನ್ಸ್. ಶೋಕೇಸ್ ಎಲ್ಲ ಕ್ಲೀನ್ ಆಯ್ತು. ಇವಾಗ ಪಾಪ ನನ್ ಮಗು ಮೇಲ್ಗಡೆ ಕ್ಲೀನ್ ಮಾಡ್ತಾ ಇದೆ ನೋಡಿ. ನನ್ ಮಗುನ ಆರೋಗ್ಯಂಟ್ ಅಂತೀರಲ್ಲ, ಎಷ್ಟು ಹೆಲ್ಪಿಂಗ್ ನೇಚರ್ ಇದೆ ನನ್ ಮಗಿಗೆ.
ನಾವು ಯಾರು ಬೈತಾವ್ರ, ನಾವು ಬೈಯಕ್ಕಲ್ಲ. ನಾವು ಯಾವುದೇ ಕಾರಣಕ್ಕೂ ಅವ್ನು ಏನು ಅನ್ಕೊಳ್ಳ.
ಮುದ್ದು ಮಗ ಫುಲ್ ಕ್ಲೀನ್ ಮಾಡ್ತಾ ಇದೆ.
ಒಂದು ಬಕೆಟ್ ನೀರು ಕೊಟ್ಟು.
ಎಲ್ಲ
ನಾನೇನು ಕೊಡ್ಬೇಕು ಅಂತ ಮಾಡ್ತೀನಿ.
ಗೈಸ್ ನೋಡಿ, ಅಮ್ಮ ಮಗ ಫುಲ್ ಅಟ್ಟ ಕ್ಲೀನ್ ಮಾಡ್ಬಿಟ್ಟಿದೀವಿ ಎಲ್ಲ. ಏನಕ್ಕೆ ಹೇಳಿ?
ಈಗ
ಆಯುಧ ಪೂಜೆ.
ದಸರಾ ಹಬ್ಬ ಆಯುಧ ಪೂಜೆ ಪ್ರಯುಕ್ತ.
ಇದು ಬೇಕಾ ನಿಂಗೆ ನೀರು?
ಬನ್ನಿ ತೋರಿಸ್ತೀನಿ, ಅಲ್ಲೇ ಸೈಡಲ್ಲಿ ಇಡು. ಗೈಸ್ ನೋಡಿ ಗೈಸ್, ಫುಲ್ ಎಲ್ಲ ಕ್ಲೀನು. ದಸರಾ ಹಬ್ಬ ಆಯುಧ ಪೂಜೆ ಪ್ರಯುಕ್ತ ಎಲ್ಲ ಕ್ಲೀನ್ ಮಾಡ್ಕೊಡ್ತಾ ಇದೀವಿ. ಫುಲ್ ಏನ್ ಧೂಳಾಗಿತ್ತು ಗೊತ್ತಾ ಗೈಸ್, ಯಪ್ಪ ದೇವ.
ಎಲ್ಲ ಕೊಡಕ್ ಸ್ಟಾರ್ಟ್ ಮಾಡಿ.
ನೋಡಿ ಆ ಆಟನು ಕ್ಲೀನ್ ಮಾಡ್ಬೇಕಂತೆ, ಗೊತ್ತಿಲ್ಲ.
ಅದ
ಆಯುಧ ಪೂಜೆದು ಕ್ಲೀನ್ ಮಾಡಕ್ಕೆ ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ಗೈಸ್. ಉತ್ತರ ಕನ್ನಡದಿಂದ ಗೋವಾ ಬಾರ್ಡ್ರಿಂದ ಈ ಕಡೆ ಬಾರ್ಡ್ರಿಗೆ ಬಂದಿದ್ದೀವಿ, ಮೈಸೂರು ಬಾರ್ಡ್ರಿಗೆ. ಹುಷಾರಪ್ಪಿ.
ಅಪ್ಪ ದೇವ್ರೆ, ನಿಂತ್ಬಿಟ್ಟೆ.
ಹೇಳಿ.
ತಡಿ ಬುಡ.
ಸಾಧನೆ ಮಾಡಿದ ವೀರನು ನೀನು, ಚಪ್ಪಾಳೆ ಹೊಡಿರಿ. ನಾನು ಇಳಿಯೋದೇ ಕಷ್ಟ ಗೈಸ್, ಹೆವಿ ಬಾಡಿ.
ಏನು ಎಂಥದ್ದು
ಯಪ್ಪ,
ಇನ್ನ ದೂರ ಹಾಕ್ಬೇಕು ಅನ್ಸುತ್ತೆ ನನಗೆ.
ನಿನಗೆ ಹಾಕ್ಕೊಡ್ತೀನಿ ಬಾ.
ಅಯ್ಯೋ ದೇವ್ರೆ, ಇದೇನಿದು
ಭಯ ಆಯ್ತಾ ಅದೇ, ಹತ್ಬೇಕಾದ್ರೆ ನಾವು ಹತ್ಬಿಟ್ಟೆ.
ಹತ್ತು ಇಲ್ಲಿ ಇಲ್ಲಿ
ತುಂಬಾ ಲಾಂಗ್ ಇದೆ ಪೂಜಿ, ಯಪ್ಪ ಭಯ ಆಗುತ್ತೆ.
ಅದ್ರ ಮೇಲೆ ಕಲಕೋ ಎಂಥದ್ದಿಲ್ಲ ಹೇಳಿ.
Oh my God,
ಹಾಂ ಹೇಳಿ. ಇನ್ನು ಸ್ವಲ್ಪ ಇದಕ್ಕಿಂತ ಇನ್ನು ಎತ್ತರ ಕಾಣುತ್ತೆ.
ಯಪ್ಪೋ, ಇನ್ನೊಂದ್ ಸ್ವಲ್ಪ ಹೈಟ್ ಆಗಿರೋದು ಬೇಕಿತ್ತೇನೋ.
ಏಳು ಅಡಿ ಇದೆ. ಹಾಂ
ಹಾಗಾದ್ರೆ ನೀವೇ ಅಟ್ಟ ಜಾಸ್ತಿ ಹೈಟ್ ಮಾಡ್ಬಿಟ್ಟಿದ್ದೀರ.
ಹ್ಞೂ ಅದು ಎಂಟಡಿ ಮೇಲೆ ಒಂಬತ್ತು ಅಡಿ ಇಲ್ಲಿ ಸರಿ ಐತೆ.
ಅಯ್ಯೋ ಸರಿ ಭಾಗ್ಯಲಕ್ಷ್ಮಿ ಇಟ್ಕ ಬಾ ಭಾಗ್ಯಲಕ್ಷ್ಮಿ,
ಬಂದೆ ತಡಿ, ಬಂದೆ.
ಹಾಂ ಅವಳು ಬರೋಕ್ಕೆಲ್ಲ
ಏನವ
ಎಷ್ಟ್ ಕಷ್ಟಪಟ್ಟು ಇಳಿತಾ ಇದ್ದೀನಿ.
ಏನಿಲ್ಲ ಸುಮ್ಮನೆ ನೋಡು ಅಂತ.
ಕಷ್ಟನಾ?
ಹ್ಞೂ, ಅಟ್ಟದ ಮೇಲಿಂದ ಇಳಿಯೋದು.
ಅಯ್ಯೋ ಅಯ್ಯೋ, ಏನು ಹಂಗೆ ಹಿಡ್ಕಂತ ಇದೆಯೇ? ಅದೇನು ಬೀಳಕ್ಕೆ ಬಿಡ.
ಹಾಂ,
ನೋಡ ಬೀಳೋ ಥರ.
ಯಪ್ಪ ಬಂದೆ.
ಇದ್ರ ಮೇಲೂ ಕಷ್ಟವಾ? ಅಲ್ಲಿಂದ ಇಳಿಯೋದು ಕಣವ ಕಷ್ಟ.
ಅಲ್ಲಮ್ಮ, ಇಲ್ಲಿಂದ ಇಲ್ಲಿಗೆ ಏನು ಗ್ರಿಪ್ ಇಲ್ವಲ್ಲ.
ಹಾಂ, ಸಣ್ಣ ಮಕ್ಳಿಗೆ ಏನಾಗಲ್ಲ.
ಅದಕ್ಕೂ ಪಾಪ, ಅದಕ್ಕೂ ಗ್ರಿಪ್ ಇಲ್ದಲೆ ಏನಾಗಲ್ಲ ಅಂತಿರಲ್ಲಮ್ಮ.
ಇಳಿಲ್ಲ, ಆಫ್ ಮಾಡ್ತೀನಿ.
ಬಾಯ್ ಬಾಯ್
ಹಾ, ಇನ್ನೊಂದ್ಸತಿ ಹೇಳು.
ಬಾಯ್ ಬಾಯ್.
ಹಾ, ಇಡ್ತೀನಿ. ಖಾರ ಚಟ್ನಿ.
ಗೈಸ್ ತಿಂಡಿ ಬಂತು.
ಏನೋ ಕೊಟ್ಟದ್ದಿಲ್ಲ.
ಇದೇನಿದು ಇಡ್ಲಿ ಹಿಂಗವೆ?
ಇವತ್ತು ನಮ್ಮನೆ ಇಡ್ಲಿ
ಇಡ್ಲಿ ನಿನಗಿರ್ತವೆ, ಇದು ಅಮ್ಮಂಗೆ ಇರ್ಬೇಕಣ.
ಈ ತಿರ್ಗೆ
ಸಾಫ್ಟ್ ಆಗಿ ಸಾಫ್ಟ್ ಆಗಿದೆ, ತುಂಬಾ ಸಾಫ್ಟ್ ಆಗಿದೆ.
ಬಿಸಿ ಇಡ್ಲಿ ಎಲ್ಲ ಹಂಗೆ ಇರೋದು.
ಸೊ ಅಂಟ್ಕೊಂಡ್ಬಿಟ್ಟಿದೆ ಸ್ವಲ್ಪ ಅಷ್ಟೆ.
ಬಿಸಿ ಇಡ್ಲಿ ಹಂಗೆ ಅನ್ಸುತ್ತೆ.
ಬೆಲ್ಲದ ಚಟ್ನಿ,
ತರಲೆ ಮಾಡ್ದೋದ್ ನಿಂಗೆ ಸಮಾಧಾನ ಇಲ್ಲ.
ಖಾರ ಚಟ್ನಿ ಮಾಡಿದ್ರೆ ಚೆನ್ನಾಗಿರೋದು.
ನನಗೆ ಬೆಲ್ಲದ ಚಟ್ನಿ ತಿನ್ನೋಕೆ ತುಂಬಾ ಇಷ್ಟ.
ನಂಗೆ ಖಾರ ಚಟ್ನಿ ಇಷ್ಟ.
ಟೊಮೆಟೊ ಚಟ್ನಿ ಹಾಕಣ.
ಆಹಾ.
ಇಡ್ಲಿ ಅಂತೂ ಮಲ್ಲಿಗೆ ಇಡ್ಲಿ ಥರ ಇದೆ, ಸಾಫ್ಟಾಗಿದೆ. ನಮ್ಮ ಚಿಂಟಿಗೆ ನಮ್ಮಮ್ಮ ಮಾಡೋ ಇಡ್ಲಿ ಇಷ್ಟ.
ಖಾರ ಇಡ್ಲಿ ಇಷ್ಟ. ಅಂತೀನಿ, ಖಾರ ಚಟ್ನಿ ಇಷ್ಟ.
ಲೇ, ಆ ಚಟ್ನಿ ಹಾಕೊಡ. ಟೊಮೆಟೊ ಚಟ್ನಿ ಅಂತ ಹಾಕ್ಸ್ಕೊಡ.
ಹ್ಮ್.
ಅದೇನು, ಅದು ಎಷ್ಟು ಚೆನ್ನಾಗಿದೆ ಗೊತ್ತಾ ಟೊಮೆಟೊ ಚಟ್ನಿ?
ನಂಗೆ ಟೊಮ್ಯಾಟೊ ಅಂದ್ರೇನೆ ಆಗಲ್ಲ.
ಟೊಮೆಟೊ ಚಟ್ನಿ ಕಣ, ಟೊಮೆಟೊ ಅಲ್ಲ.
ಟೊಮ್ಯಾಟೊ.
ಪಾರ್ಲ ಚಿಂಟು ಅವೆಲ್ಲ ವರ್ಕ್ ಆಗೋದಿಲ್ಲ ಅಪ್ಪಾಜಿ, ಗಟ್ಟಿಯಾಗಿರ್ತವೆ.
ಚೆನ್ನಾಗಿ.
ಹ್ಞೂ, ಮತ್ತೆ ಇಡಿ.
ನಾನು ಅದಕ್ಕೆ ಅಲ್ಲಿಟ್ಟಿದ್ದು. ಇಲ್ಲಿ ನೋಡು.
ಗೈಸ್ ನೋಡಿ, ಎಷ್ಟು ಸಾಮಾನು ತೆಗ್ದಿದ್ದೀವಿ.
ಅಮ್ಮ, ಇಲ್ಲಿ ನೋಡು.
ವೇಸ್ಟ್
ಮನುಷ್ಯರು.
Waste waste waste.
ಮನೇಲಿ ಎಲ್ಲ ಕೆಲಸ ಮಾಡಿ ಮುಗಿಸಿ ಇವಾಗ ಐ ಕ್ಲಿನಿಕ್ಕಿಗೆ ಬಂದಿದ್ದೀನಿ. I test ಮಾಡಿಸ್ಬೇಕಿತ್ತು, ನಾನು ಸಹ ನಮ್ಮ ಅಪ್ಪಾಜಿನೂ ಸಹ.
ನಿಮ್ಮದು ಐ ಚೆಕಪ್ಪಾ?
ಚೆನ್ನಾಗಿ ಬೆಳೆದಿದೆ.
ನಮ್ಮಪ್ಪಗೆ ಐ ಡ್ರಾಪ್ಸ್ ಹಾಕಿ ಕೂರಿಸಿದ್ರು. ಸೊ ನಾನು ನನಗೆ ಫ್ರೇಮ್ ಬೇಕಲ್ಲ ಹೊಸದು, ಸೊ ನೋಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ನೋಡಬೇಕು ಯಾವ್ದು ಸೆಲೆಕ್ಟ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಎಲ್ಲ ಚೆನ್ನಾಗಿ ಕಾಣ್ತಾ ಇದೆ. ಬಟ್ ಮುಂಚೆ ನಾನು ತಗೊಂಡಿದ್ನಲ್ಲ ಫ್ರೇಮು, ಅದು ಬಂದು eighteen thousand police brand. But ಇಲ್ಲಿರೋದೆಲ್ಲ ಮಾಮೂಲಿ, ಅಂಥ ಬ್ರ್ಯಾಂಡೆಡ್ ಏನಲ್ಲ, ಅಂಥ ಕಳಪೆನೂ ಅಲ್ಲ. ಸೊ ಇದನ್ನು ನೋಡಬೇಕು ಯಾವ್ದು ನನಗೆ ಸೂಟ್ ಆಗುತ್ತೆ ಏನು ಕತೆ ಅಂತ ಕ್ರಾಸ್ ಚೆಕ್ ಮಾಡಿ ಇದರಲ್ಲೇ ಯಾವುದಾದ್ರು ಒಂದು ಆರ್ಡರ್ ಮಾಡ್ತೀನಿ. ಯಾವುದು ಚೆನ್ನಾಗಿದೆ ಅಂತ ನೀವು ಸಹ ನನಗೆ ಕಮೆಂಟ್ ಮಾಡಿ, ಆಮೇಲೆ ನಾನು ಫೈನಲೈಸ್ ಮಾಡ್ತೀನಿ.
ಎಲ್ಲದರಲ್ಲೂ ನಿಮಗೆ ದೃಷ್ಟಿ ಕಾಣಿಸುತ್ತೆ. ಡಾಕ್ಟ್ರ್ ಏನು ಬರ್ಕೊಟ್ಟಿದ್ದಾರೆ ಅದನ್ನೇ ಹಾಕ್ಕೊಡೋದು.
ಹ್ಮ್.
ಎಲ್ಲದರಲ್ಲೂ ಕಾಣಿಸುತ್ತೆ ನಿಮಗೆ. ಸೇಫ್ಟಿ ಯಾವ್ದು ಬೇಕು, ಪ್ರೊಟೆಕ್ಷನ್ ಇರೋದು ಯಾವ್ದು ಬೇಕು, ನೀವು ನೋಡ್ಕೋಬೇಕು. ಇದು ನಾರ್ಮಲ್ ವೈಟ್ ಗ್ಲಾಸು. ಇದರಲ್ಲಾದರೆ ಏನು ಪ್ರೊಟೆಕ್ಷನ್ ಇರಲ್ಲ. ಬಿಸಿಲಿಗೆ ಹೋಗ್ತೀವಿ, ಟಿ ವಿ ನೋಡೋದಕ್ಕೆ ಕಣ್ಣುರಿ, ಕಣ್ಣು ಚುಚ್ಚುತ್ತೆ, ಕಣ್ಣಲ್ಲಿ ನೀರು ಸೋರುತ್ತೆ, ಆ ಥರದಕ್ಕೆಲ್ಲ ನಿಮಗೆ ಅಷ್ಟು ಸೇಫ್ಟಿ ಇರಲ್ಲ.
ಹಾಂ, ಅದಕ್ಕೆ ಮತ್ತೆ ಹಾಕ್ಲೇಬೇಕು ಕಣ್ಣಲ್ಲಿ ನೋವು.
ಈ ಥರ ಈ ಥರ ಪ್ರೊಟೆಕ್ಷನ್ ಇರಲ್ಲ ಅಷ್ಟು, ತಲೆನೋವು ಕಣ್ಣುನೋವಿಗೆಲ್ಲ. ಇದು ಒಂಬೈನೂರು ರೂಪಾಯಿ ಆಗುತ್ತೆ. ಇದರಲ್ಲಾದರೆ ಒಂದು ಮೂವತ್ತು ಪರ್ಸೆಂಟ್ ಪ್ರೊಟೆಕ್ಷನ್ ಇರುತ್ತೆ ನಿಮಗೆ. ಇದು ಒಂದೂವರೆ ಆಗುತ್ತೆ. ಇದರಲ್ಲಾದರೆ ನಿಮಗೆ.
ನಾನೊಳ್ಳೆ ಗೋಲ್ಡ್ ಜ್ಯುವೆಲ್ರಿ ಶಾಪಿಂಗ್ ಮಾಡೋ ಥರ ಹಾಕೋದು, ನೋಡೋದು, ತೆಗಿಯೋದು, ಹಾಕೋದು, ನೋಡೋದು, ತೆಗಿಯೋದು. ಯಾವುದು ಚೆನ್ನಾಗಿ ಕಾಣ್ತಿದೆ, ಯಾವುದು ಚೆನ್ನಾಗಿ ಕಾಣ್ತಾ ಇಲ್ಲ ಅಂತಲೇ ಗೊತ್ತಾಗ್ತಾ ಇಲ್ಲ. Because ನಾನು ಅಲ್ಲಿ ಕೆಲಸ ಮಾಡ್ತಿದ್ದವಳು ಎದ್ದು ಬಂದುಬಿಟ್ಟಿದ್ದೀನಿ ಅಲ್ವಾ, ಸೊ ಅಷ್ಟೊಂದು ರೆಡಿಯಾಗೆಲ್ಲ ಬಂದಿಲ್ಲ, ಅಟ್ಲೀಸ್ಟ್ ಹೆಂಗೆ ಕಾಣುತ್ತೆ ಅಂತ ನೋಡೋಕ್ಕೆ. ಹಾಗೆ ಕೆಲಸ ಮಾಡ್ತಿದ್ದವಳು ಬಂದುಬಿಟ್ಟಿದ್ದೀನಿ. ಹಾಕೊಂಡು ನೋಡಿದ್ರೆ ಯಾವುದು ಚೆನ್ನಾಗಿ ಕಾಣ್ತಾ ಇಲ್ಲ. ಯಾಕೆ ಅಂದರೆ ಮೇಯ್ನಾಗಿ ನಾನು ರೆಡಿಯಾಗಿ ಬಂದಿಲ್ಲ. ಸೊ ಹಾಗಾಗಿ ಯಾವುದು ಫೈನಲೈಸ್ ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ನನ್ನ ಫೇಸಿದೇ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಯಾಕೆಂದರೆ ಮುಖ ತೊಳ್ಕೊಂಡು ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊಂಡು ಸ್ವಲ್ಪ ಹೇರ್ ಸ್ಪ್ರೆಡ್ ಮಾಡಿಕೊಂಡು ನಗ್ನಗ್ತಾ ಬಂದಿದ್ರೆ ಸ್ವಲ್ಪ ಬ್ರೈಟಾಗಿ ಯಾವ್ದು ಚೆನ್ನಾಗಿ ಕಾಣ್ತಾ ಇದೆ ಅಂತ ಬೇಗ ಗೊತ್ತಾಗ್ಬಿಡೋದು. ನಾನೊಳ್ಳೆ ಮನೆ ಕೆಲಸದವಳ ಥರ ಓಡಿ ಬಂದಿದ್ದೀನಿ. ಯಾಕೆ ಗೊತ್ತಾ, ಇಲ್ಲಿ ಆ್ಯಕ್ಚುಲಿ ಬ್ಯಾಂಕಿಗೆ ಹೋಗಬೇಕಿತ್ತು, ಮತ್ತು ಇಲ್ಲಿ I I ಶಾಪಿಗೆ ಬಂದೆ ಅಲ್ಲ, ಐ ಕ್ಲಿನಿಕ್ಕಿಗೆ. ಸೊ ಎರಡೂ ಕ್ಲೋಸ್ ಆಗೋ ಟೈಮ್ಗಳು ನಾನು ಇವತ್ತಿನ ದಿನ ತೋರಿಸ್ಲೇಬೇಕಿತ್ತು. Because ನಾನಿವತ್ತು ತೋರಿಸಿದ್ರೆ ನನಗೆ ಇದು ರೆಡಿ ಮಾಡಿಕೊಡೋಕ್ಕೆ ಇವರು ಟೂ ತ್ರೀ ಡೇಸ್ ತೊಗೋತಾರೆ ಅಲ್ಲ. ಸೊ ನಾನು ನೆಕ್ಸ್ಟ್ ಈಗ ಊರಿಗೆ ಹೋಗಿ ವಾಪಸ್ ಬಂದಮೇಲೆ ತೊಗೋತೀನಿ ಅಲ್ಲ, ಆವಾಗ ಸರಿ ಹೋಗುತ್ತೆ. ಇಲ್ಲ ಅಂದರೆ ನನ್ನ ಕೈಲಿ ಆಗಲ್ಲ ಮತ್ತೇನೆ. ಸೊ ಹಾಗಾಗಿ ಇವತ್ತು ನಾನು ಡಾಕ್ಟರ್ಗೆ ತೋರಿಸ್ಲೇಬೇಕಿತ್ತು. ಸಂಜೆ ಆಗಲ್ಲ, ಯಾಕೆ ಗೊತ್ತಾ, ಸಂಜೆ ನಾವು ಊರಿಗೆ ಹೊರಟಿದ್ದೀನಿ. ಹಾಗಾಗಿ ಈಗ ಬೇಗ ಬೇಗ ಬಂದುಬಿಟ್ಟಿದ್ದೀನಿ ಇದ್ದಿದ್ದಂಗೆ. ಸೊ ಹಾಗಾಗಿ ನನಗೆ ಕಷ್ಟ ಆಗ್ತಾಯಿದೆ ನೋಡ್ಕೊಳ್ಳೋಕ್ಕೆ. ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಯಾವುದು ಕನ್ನಡಕ ನನಗೆ ಸೂಟ್ ಆಗ್ತಾ ಇದೆ ಅಂತ ಕಮೆಂಟ್ ಮಾಡಿ. ಈ ಬ್ಲ್ಯಾಕ್ ತೊಗೊಳ್ಳೋಣ ಅಂತ ಮಾಡಿದೆ, ಬಟ್ ಪ್ರೀವಿಯಸ್ ಒನ್ನು ಬ್ಲ್ಯಾಕೇ ಅಲ್ಲ, ಇದೇನು ಬ್ಲ್ಯಾಕ್ ಅಲ್ಲ, but looks like black, but still ಏನೋ ಬೇಡ ಅಂತ ಸುಮ್ಮನಾದೆ. ಇದು ಜಾತ್ರೆ ಥರ ಅನ್ನಿಸ್ತು, ಬೇಡ ಅಂದ್ಬಿಟ್ಟು ಬಿಟ್ಟಾಕ್ದೆ. ಯಾವ್ದು ತೊಗೋಬೇಕು ಅಂತ ಕನ್ಫ್ಯೂಷನ್ಸು. ತುಂಬ ಸಲ ಹಾಕಿ ನೋಡಿದ್ದೀನಿ, ಯಾವ್ದು ತೊಗೊಳ್ಳೋದು, ಯಾವುದು ಫೈನಲ್ ಮಾಡೋದು. ನಮ್ಮ ಚಿಂಟುಗೆ ಫೋಟೋ ಕಳಿಸೋದು, ನಮ್ಮ ಅಮ್ಮಂಗೆ ಫೋಟೋ ಕಳಿಸೋದು, ನೋಡಿ ಫೈನಲ್ ಮಾಡಿ ಅನ್ನೋದು. ಕೊನೆಗೂ ಇಬ್ಬರು ಯಾವುದೋ ಒಂದು ಹೇಳಿದ್ರು, ಅದನ್ನು ಫೈನಲ್ ಮಾಡಿದ್ದೀನಿ. ಬಟ್ ನಿಮ್ಮ ಕಣ್ಣಿಗೆ ನನಗೆ ಯಾವ್ದು ಚೆನ್ನಾಗಿ ಕಾಣ್ತಿತ್ತು ಅಂತ ಕಮೆಂಟ್ ಮಾಡಿ ಆಯಿತಾ.
ಕೂತ್ಕೊಳ್ಳಿ. ಎಡ್ಗಡೆ ಮಂಜಿದ್ದೀರಾ? ಎಡಗಡೆ ಕಣ್ಣು ಮಂಜಾಗುತ್ತಾ?
ಹಾಂ ಹ್ಞೂ ಮಂಜೆ.
ಯಾವಾಗ ಸರ್?
ಸುಮಾರು ಒಂದು ಮೂರು ನಾಲ್ಕು ತಿಂಗಳು ಸಿಕ್ಕಾಪಟ್ಟೆ ಮಂಜೆ ಆಯ್ತು.
ಶುಗರ್ ಇದೆಯಾ?
ಇಲ್ಲ.
ಕಂಟ್ರೋಲ್ ಇದೆ? ಎಷ್ಟಿತ್ತು ಲಾಸ್ಟ್ ಚೆಕ್ ಮಾಡಿದಾಗ? ಯಾವಾಗ ಚೆಕ್ ಮಾಡಿಸಿದ್ರಿ?
ಒಂದು ಆರು ತಿಂಗ್ಳು ಆಯ್ತು.
ಶುಗರ್ ಚೆಕ್ ಮಾಡಿಸಿ ಆರು ತಿಂಗಳಾಯ್ತಾ?
ಹ್ಞೂ, ಆರು ತಿಂಗ್ಳಿಗೆ ಒಂದು ಸರಿ ಮಾಡೋದು ಅದು. ಹೊಸ ಇದು ಮಾಡ್ತಾರಲ್ಲ.
ಆರು ತಿಂಗಳು ಇಲ್ಲ, ಶುಗರು ಆ್ಯಕ್ಚುಲಿ ಇದ್ದಾಗ ತ್ರೀ ಮಂತ್ಸ್ ಒಂದ್ಸಲ ಅಟ್ಲೀಸ್ಟ್ ಮಾಡಿಸ್ಲೇಬೇಕು ಸರ್.
ಹ್ಞೂ, ಆಯ್ತು, ಮಾಡಿ.
ಸೊ ಈ ಕಣ್ಣಲ್ಲಿ ಪೊರೆ ಬಂದಿದೆ.
ಹಾಂ,
ಆ ಸೆಂಟ್ರಲ್ಲಿ ಇಲ್ಲ, ಅದು ಬೇಸಿಕಲಿ ಲೆನ್ಸ್, ಅದು ಕೆಟ್ರಾಕ್ಟ್ ಆಗಿದೆ.
ಪೊರೆ ಅಂತ ಹೇಗೆ ಗೊತ್ತಾಗುತ್ತೆ?
ಅದು ನಾರ್ಮಲಿ ಈ ಥರ ಅದು ಏಜ್ ಬಟ್ ಶುಗರ್ ಇದ್ದಾಗ ಬಂದ್ಬಿಟ್ಟು ಈ ಕಣ್ಣಲ್ಲಿ ಇದೆ, ಬಟ್ ಇದ್ರಲ್ಲಿ ಗೊತ್ತಾಗುತ್ತೆ, ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹ್ಞೂ,
ಇದ್ರಲ್ಲಿ ಅಷ್ಟೊಂದಿಲ್ಲ, ಲೆಫ್ಟ್ I ಅಷ್ಟಿಲ್ಲ.
ಇಲ್ಲ, ಅದು ಫುಲ್ ಎಲ್ಲ ಹಂಗೆ ಇದೆ ಅಲ್ವಾ? ಎಲ್ಲೋ ಎಲ್ಲೋ ಡಾರ್ಕ್.
ಇದರಲ್ಲೂ ಇದೆ, ಬಟ್ ಅದರಲ್ಲಿ ಅದರಷ್ಟಿಲ್ಲ. ಇದರಲ್ಲಿ ಗ್ರೇಡಿಂಗ್ ಇರುತ್ತೆ. ಡ್ರಾಪ್ ಹಾಕಿದ್ರೆ ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ ನಿಮಗೆ ಕ್ಲಿಯರಾಗಿ.
ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಇದೆ ಇಲ್ಯುಮಿನೇಷನ್ ಕೊಟ್ಟಾಗ.
ಅಂದರೆ ಏನಂತ ಗೊತ್ತಾಗ್ಲಿಲ್ಲ ನನಗೆ.
ಅಂದರೆ ಇವಾಗ ಫೋನು, ಟಿ ವಿ ಸಿಸ್ಟಮಲ್ಲಿ ಬ್ಲೂ ರೈಸ್ ಪಾಸ್ ಆಗುತ್ತಲ್ವ, ಆ ಥರ ಬ್ಲೂ ರೈಸು ಫೈವ್ ಫಿಫ್ಟಿ ಇದರಲ್ಲಿ ನಾರ್ಮಲ್ ವೈಟ್ ಗ್ಲಾಸ್ ಇರುತ್ತೆ, ಬಟ್ ಪ್ರೊಟೆಕ್ಷನ್ ಇರಲ್ಲ, ಡೈರೆಕ್ಟ್ ಕಣ್ಣೊಳಗಡೆ ಪಾಸ್ ಆಗ್ತಾ ಇರುತ್ತೆ.
ಹ್ಞೂ
ನೈನ್ ಫಿಫ್ಟಿ ಇದರಲ್ಲಿ ಒಂದು ತರ್ಟಿ ಪರ್ಸೆಂಟ್ ಇರುತ್ತೆ. ಇದು ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಸಿಂಗಲ್ ಬ್ಲೂ ಕಟ್ ಅಂತ ಹೇಳಿ. ಇದರಲ್ಲಿ ಏಯ್ಟಿ ಪರ್ಸೆಂಟ್ ಪ್ರೊಟೆಕ್ಷನ್ ಸಿಗುತ್ತೆ. ಇದು full blue cut, blue coating, double coating ಇರುತ್ತೆ. ಇದರಲ್ಲಿ ಫುಲ್ ಪ್ರೊಟೆಕ್ಷನ್ ಇರುತ್ತೆ, ಡೈರೆಕ್ಟ್ ಕಣ್ಣೊಳಗಡೆ ಪಾಸ್ ಆಗಲ್ಲ ಲೈಟ್. ಇದು ಟೂ ತೌಸಂಡ್ ಹಂಡ್ರೆಡ್ ಆಗುತ್ತೆ.
ಫೈನಲಾಗಿ ಒಂದು ಸ್ಪೆಕ್ಸ್ ಸೆಲೆಕ್ಟ್ ಮಾಡಿದೆ. ನಮ್ಮ ಅಪ್ಪಂದು ಇನ್ನೇನಾಯಿತು, ಈಗ ಮನೆಗೆ ಹೊರಟಿದ್ದೀವಿ.
ಗೈಸ್, ಹಾಸ್ಪಿಟಲ್ಗೆ ಹೋಗಿ ಬಂದವು. ಈಗ ಊಟದ ಟೈಮು. ಇಡ್ಲಿ ಮತ್ತು ಚಿಲ್ಕವರೆ ಕಾಳು ಸಾರು ನೋಡಿ, ಸಖತ್ತಾಗಿದೆ ಕಾಂಬಿನೇಷನ್. I checkup ಮಾಡಿಸ್ದೆ ಅಲ್ಲ, ಗ್ಲಾಸ್ ಮಾಡೋಕ್ಕೆ ಕೊಟ್ಬಿಟ್ಟು ಬಂದಿದ್ದೀನಿ. So it takes two three days.
ಎಂತ Glass
Tested glass.
ಅಂದ್ರೆ ಏನು?
ಕನ್ನಡಕ.
So
ಅದನ್ನ ಹೇಳು. ಏನ್ ಗ್ಲಾಸ್ ಅಂದ್ರೆ ನಾನೇನೋ ವಿಂಡೋ ರಿಪೇರಿ ಮಾಡಕ್ ಕೊಟ್ಟು ಬಂದಿದ್ದೀರಾ ಅನ್ಕೊಂಡೆ. ಸ್ಪೆಕ್ಸ್ ಕೊಟ್ಟಿದ್ದೀನಿ ಅಂತ ಹೇಳು.
ಸೊ ಟೂ ತ್ರೀ ಡೇಸ್ ಆಗುತ್ತೆ. ನೆಕ್ಸ್ಟ್ ಟೈಮ್ ಬರೋ ಅಷ್ಟೊತ್ತಿಗೆ ರೆಡಿ ಆಗಿರುತ್ತೆ. ಬಂದಾಗ ತೊಗೊಂಡೋಗೋದು, ಇಲ್ಲಾಂದರೆ ಚಿಂಟು ವಾಪಸ್ ಬರಬೇಕಾದ್ರೆ ತೊಗೊಬರ್ತಾನೆ
ನಾನ್ ಹೆಂಗ್ ಬರ್ತೀನಿ?
ಬಸ್ಸಲ್ಲಿ.
ಯಾರು? ಹಾ, ಬಸ್ಸಲ್ಲೇ ಹೋಗುತ್ತಾನೆ. ಆದ್ರೆ ನಾನು ಬಂದ್ ನೀನ್ ಬರ್ತೀಯ ಕರ್ಕೊಂಡು ಹೋಗಕ್ಕೆ ಅಷ್ಟೇ.
ಗೈಸ್, ನಮ್ಮಮ್ಮ ಬಿಸಿ ಬಿಸಿ ಕಾಫಿ ಕೊಟ್ಟಿದ್ದಾರೆ. ನಾನು ಇವತ್ತು ಹೊರಡ್ತಾ ಇದ್ದೀನಿ. ಸೊ ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಕಾಫಿ ಕುಡಿಬೇಕು. ಫಸ್ಟ್ ಕಾಫಿ ಕುಡಿದು ಬಿಡೋಣ, ಆಮೇಲೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ಆಯಿತಾ?
ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ಈಗಲೇ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ, ಆಯಿತಾ? ಬಾಯ್.